ಬೇಕೇ ಬೇಕು, ಬೇಕೇ ಬೇಕು. ದಲಿತ ವಿರೋಧಿಗೆ, ದಲಿತ ವಿರೋಧಿಗೆ, ದಲಿತ ವಿರೋಧಿಗೆ, ದಲಿತ ವಿರೋಧಿಗೆ. ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಯಾವುದಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರಿಯಾಗಿದ್ದಿದ್ದೇ ಒಬ್ರು. ಇವಾಗ ಆ ಥರ ಹೊಡೆದ್ಬಿಟ್ರೆ, ಇವಾಗ ನಮ್ಮ ದಲಿತರು ಅಂದ್ಬಿಟ್ಟು ಆ ಥರ ಹೊಡೆದ್ಬಿಟ್ರೆ ಯಾರು ಸುಮ್ಮನೆ ಆಯ್ತಾರೆ ಸರ್? ಇವಾಗ ನ್ಯಾಯ ದೊರಕಿಸ್ಕೊಡೋರು ಯಾರು? ಈ ಥರ ತಗೊಬಂದು ಹಿಂಗೆ ಹಾಕಕ್ ಕೂತೀವಿ, ಒಬ್ರಾರು ಬಂದು ಅವ್ರ ಕಡೆಯವ್ರು ಯಾರು ಬಂದಿಲ್ವಲ್ಲ ಇಲ್ಲಿ. ಬಂದು ಏನಾಯ್ತು ನನ್ನ ಕಡೆಯಿಂದ ಹಿಂಗಾಯ್ತು ಅಂತ ಒಬ್ರು ತೀರ್ಮಾನನೇ ತಗತಾ ಇಲ್ವಲ್ಲ, ಹೆಂಗ್ ಮಾಡ್ಬೇಕು ಸರ್ ನಾವು? ದಲಿತರು ಅಂದ್ಮೇಲೆ ನಾವೇ ಕೆಟ್ಟವ್ರ? ಯಾರು ನ್ಯಾಯ ದೊರಕಿಸ್ಕೊಡ್ತಾರೆ ಈ ಥರ ಆದಾಗ? ಈಗ 3 ದಿನದಿಂದ ನಾವು ಎಲ್ಲ ಅಲಿತಾ ಕೂತೀವಲ್ಲ, ಆಸ್ಪತ್ರೆಗೊಳಗೆ ಅಲಿತಾ ಕೂತೀವಲ್ಲ, ಅಲ್ಲಿ ನೋಡಿದ್ರೆ ಅಲ್ಲೂ ಹಂಗೆ ಅದೇ ಥರ ಇತ್ತು. ಇವತ್ತು ಎಣೆ ತರಬೇಕಾದ್ರೆ ಭಾಳ ಇದಾಗೋಯ್ತು ನಮಗೆ. ಅಲ್ಲಿಂದ ಬರ್ಬೇಕಾದ್ರೆ ಅವನೊಬ್ಬ ಏನು ಮಾಡ್ತಾನೆ ಇವಾಗ? ಅವ್ನಿಗೆ ಯಾರು ಆಸರೆ ಆಯ್ತಾರೆ? ನಮ್ಮ ಚಿಕ್ಕಪ್ಪನಿಗೆ, ನಮ್ಮ ಸ್ವಂತ ಚಿಕ್ಕಪ್ಪನೇ ಅವರು. ಯಾರು ಆಸರೆ ಕೊಡ್ತಾರೆ ಸರ್ ಅವನಿಗೆ? ಯಾರು ಮಾಡ್ಕೊಡ್ತಾರೆ? ಈ ಸಾಯ ಗಂಟ ಯಾರು ಇಟ್ಟಾಕ್ತಾರೆ ಅವನಿಗೆ? ನಾವು ಕೊಡ್ತೀವಾ ಇಲ್ಲ ಜನ ಕೊಡ್ತಾರ? ಯಾರು ಕೊಡ್ತಾರೆ? ಇವ್ನು ಹೆಂಗ್ ಹೊಡ್ದ ಬಂದು ಕಾಲ್ ನಗ್ಗಾಕ್ಬೇಕಿತ್ತು ಇಲ್ಲ ಕೈ ನಗ್ಗಾಕ್ಬೇಕಿತ್ತು ಅವನಿಗುವೆ. ಯಾರು ಯಾಕೆ ಮಾಡ್ದ ಆ ಥರ? ಯಾವ ರೀತಿ ಮಾಡ್ಬೇಕು ಸರ್ ಇವಾಗ? ಯಾರಾದ್ರೂ ನ್ಯಾಯ ದೊರಕಿಸ್ಕೊಡ್ತಾರ ಸರ್? ಅವಾಗಿಂದನೂ ಪೊಲೀಸ್ ಅವರೆಲ್ಲ ಬಂದು ನಿಂತವ್ರೆ, ಲೇಡೀಸ್ ನಾವೆಲ್ಲ ಬಂದು ಕೂತೀವಲ್ಲ, ಯಾರು ನ್ಯಾಯ ದೊರಕಿಸ್ಕೊಡ್ತಾರ ಅವನಿಗೆ ಹೇಳಿ?
ಹೊಡೆದು ಸಾಯಿಸ್ಬಿಟ್ಟವ್ರೆ ನನ್ನ ಮಗನ, ಇರೋನು ಒಬ್ಬಗನ ಕಳಿಸ್ಬಿಟ್ರು ಕಣಪ್ಪ. ನಮ್ಗೆ ಮಾಡೋರು ದಿಕ್ಕಿಲ್ಲ, ಒಬ್ಬನೇ ಮಗ ನನ್ಗೆ, ನನ್ಗೆ ಒಬ್ಬನೇ ಮಗ ಕಣಪ್ಪ, ನನ್ಗೆ ನ್ಯಾಯ ಕೊಡ್ಸಿ ಅಪ್ಪ, ಕೊಡ್ಸ್ರಪ್ಪ.
ಅಮ್ಮ ಅಮ್ಮ ಏನಾಗಿದೆ?
ನನ್ಗೆ ಇರೋದು ಒಬ್ಬ ಮಗ, ನನ್ನ ಮಗನ ಕೊಡಿ.
ಅವ್ನು ಇಲ್ಲೇ ಡೆತ್ ಆಗಿರೋದಕ್ಕೂ ಸಾಕ್ಷಿ ಇದಾರಲ್ಲ ಅಲ್ಲೇ, ಅದಕ್ಕೋಸ್ಕರನಾದ್ರೂ ನ್ಯಾಯ ಕೊಡ್ಸ್ಬೇಕಲ್ವಾ? ಅವ್ರು ಹೊಡೆದ್ಬಿಟ್ಟು ಸಾಯಿಸ್ಬಿಟ್ಟು ದಲಿತರು ಅಂತ ಅವ್ರು ಎಲ್ಲೋ ಔಸ್ಕೊಬಿಟ್ರೆ ನಾವೇನ್ ಮಾಡ್ಬೇಕು? ಅವ್ರ ಅಮ್ಮಂಗೆ ಯಾರು ನ್ಯಾಯ ಕೊಡ್ಸ್ಬೇಕೀಗ?
ಅಮ್ಮ, ಈಗ ಪೊಲೀಸ್ ಠಾಣೆಗೆ ಏನಾದ್ರು ದೂರು ನೀಡಿದ್ರ ತಾವು?
ನೀಡಿರಲ್ ಸರ್, ತಗೋತಾನೆ ಇಲ್ವಲ್ಲ ಯಾಕೆ ತಕತಾ ಇಲ್ಲ? ಯಾಕೆ ತಕತಾ ಇಲ್ಲ ಅಂತ 3 ದಿನ ಆಗಿದೆ. ಯಾಕೆ ತಕತಾ ಇಲ್ಲ ಪೊಲೀಸ್ನವರು?
ಅಮ್ಮ, ಪೊಲೀಸರು ಪ್ರೆಸೆಂಟ್ಲಿ ಅವ್ರು ಏನು ಹೇಳ್ತಾರೆ?
ಯಾಕೆ ರೆಸ್ಪಾನ್ಸ್ ಮಾಡ್ತಾ ಇಲ್ಲ?
ಹೋಗಿದ್ರೆ ಏನಾದ್ರು ಸ್ಟೇಷನ್ ಹತ್ರ?
ಹೋಗಿ ಹೇಳಾಯ್ತು, ಬಂದಾಯ್ತು. ಈಗ ಅವ್ರ ಮನೆ ಹತ್ರ ಕಾವಲ್ ಕಾಯ್ಬೇಕು, ಸತ್ತೋಗಿರೋನ್ ಮನೆ ಹತ್ರ ಕಾವಲ್ ಕಾಯ್ಬೇಕು? ಅವನ್ ಮನೆ ಹತ್ರ ಯಾಕೆ ಕಾವಲ್ ಕಾಯ್ತಾ ಇದಾರೆ ಸರ್ ಪೊಲೀಸ್ನವರು?
ಪ್ರೊಟೆಕ್ಷನ್ ಎಲ್ಲಿ ಕೊಟ್ರು?
ಇಲ್ಲಿ ಬಂದ್ ಅವ್ರಿಗೆ ಮಾತ್ರ ಬಂದವ್ರೆ, ನಮ್ಗೆ ಯಾಕೆ ಬಂದ್ ಕಾಯ್ತಿರ್ಲಿಲ್ಲ ಅವರು? ನಾವೆಲ್ಲ ಇಲ್ಲಿ ಸ್ಟ್ರೈಕ್ ಬಂದ್ಮೇಲೆ ಓಡ್ ಬಂದವ್ರೆ ಎಲ್ರುವೆ. ಈಗ ಯಾಕೆ ಬಂದ್ ಮೊದ್ಲಿಂದ ಅವ್ರ ಮನೆ ಹತ್ರ ಕಾಯ್ತಿರ್ಲಿಲ್ಲ ಅವರು? ಕರ್ಸಿ ಈಗ ಅವ್ರನ್ನ.
ನಮ್ಗೆ ನ್ಯಾಯ ಬೇಕು ಸರ್. ಈ ಕಡೆ
ನಮ್ಗೆ ಏನ್ ಗೊತ್ತಾ, ಅವ್ರ ತಾಯಿ ತಂದೆ ಪರಿಹಾರ ಬೇಕು. ಏನು ಡೆತ್ ಮಾಡವನೆ, ಹೊಡೆದವನೆ, ಅವನು ಬಂದು ಸರೆಂಡರ್ ಆಗ್ಬೇಕು, ಅವನಿಗೆ ಶಿಕ್ಷೆ ಆಗ್ಬೇಕು.
ಕಂಪ್ಲೇಂಟ್ ಕೊಟ್ಟರು ಫಸ್ಟು ಇಶ್ಯೂ ಮಾಡಿಲ್ಲ. ಯಾವುದು ನಮ್ಮ ಅಸ್ವಾಳ್ ಗ್ರಾಮದ್ದು ನಮ್ಮ ದಲಿತರಿಗೆ ಅನ್ಯಾಯ ಆಗ್ತಾ ಇದೆ. ಅನ್ಯಾಯ ಆಗ್ತಾ ಇದ್ರು ಕೂಡ ಇಲ್ಲಿವರೆಗೂ ಬಂದು 1.5 ಗಂಟೆ ಆಗಿದೆ. ಬಂದು ಯಾರು ಬಂದು ಏನು ಎಂತು ಅಂತ ಕ್ರಮ ಕೈಗೊಂಡಿಲ್ಲ. ಅದರಿಂದ ನಾವು ಪ್ರೊಟೆಕ್ಟ್ ತಗೊಂಡು ನಾವು ಸ್ಟ್ರೈಕ್ ಮಾಡ್ತಾ ಇದ್ದೀವಿ ಸ್ವಾಮಿ. ಯಾಕೆ ನಮ್ಮ ಹುಡುಗ ತೀರೋಗಿದ್ರಿಂದ ಅವನು ನ್ಯಾಯ ಸಿಗಬೇಕು ಅಂತ ನಾವು ಹೋರಾಡ್ತಾ ಇದ್ದೇವೆ ಹೊರತು ಬೇರೆ ಉದ್ದೇಶಕ್ಕೆ ಯಾವುದಕ್ಕೂ ನಾವು ಇದು ಮಾಡ್ತಾ ಇಲ್ಲ. ನಮಗೆ ನಮ್ಮ ತಮ್ಮ ತೀರೋಗಿರೋದ್ರಿಂದ ನನ್ನ ತಮ್ಮಂಗೆ ನ್ಯಾಯ ಸಿಗಬೇಕು.
ಸರ್, ಏನಾಗ್ತಿರೋಗಿರೋದು ನಿಮ್ಮ ತಮ್ಮ?
ಅದನ್ನ ಒಂದು ಇನ್ಸಿಡೆಂಟು ಫಸ್ಟು ನಡೆದ ಘಟನೆ ಏನು, bike to bike to accident ಆಗಿದೆ. Bike to bike to accident ಆದಮೇಲೆ ಇಲ್ಲಿ ನಡೆದಿರೋಂಥ ಘಟನೆ ಏನಂದರೆ, bike to bike to accident ಆದಮೇಲೆ ಆಕ್ಸಿಡೆಂಟ್ ಆದ ವ್ಯಕ್ತಿಗೆ ಒಬ್ಬ ಇವನಿಗೂ ಏಟಾಗಿದೆ, ಇನ್ನೊಬ್ಬನಿಗೂ ಏಟಾಗಿದೆ. ಆದಾಗ ಇವ್ರಿಗೆ ಏಟಾಗಿದೆ ಅಂದ್ಬಿಟ್ಟು ಅವರ ಸಂಬಂಧಿಕ ಅವ್ರ ಅಕ್ಕನ ಮಗ ಮತ್ತೆ ಇನ್ನೊಂದಿಬ್ರು ಜೊತೆಯಲ್ಲಿ ಸೇರಿ ಅವ್ರಿಗೆ ಒಡೆದು ಇದು ಮಾಡಿದ್ದಾರೆ. ಈ ಪ್ರಜ್ಞೆ ಹೋಗೋ ತನಕ ಹೊಡೆದಿದ್ದಾರೆ.
ಯಾರು ಹೊಡೆದಿರೋರು ಯಾರು ಸರ್?
ಅವ್ರ ಅಕ್ಕನ ಮಗ ಇನ್ನೊಂದು ಆಕ್ಸಿಡೆಂಟ್ ಆಯ್ತಲ್ಲ, ಭೈರಪ್ಪ ಅನ್ನೋರಿಗೆ ಆಕ್ಸಿಡೆಂಟ್ ಆಗಿದೆ. ರಾಕೇಶ್ ಅವರು ಮತ್ತೆ ಭೈರಪ್ಪ ಅವ್ರದ್ದು ಬೈಕ್ ಟು ಆಕ್ಸಿಡೆಂಟ್ ಆಗಿದೆ. ಅದಾದ್ಮೇಲೆ ಅವ್ರ ಅಕ್ಕನ ಮಗ ಬಂದು ನವೀನ್ ಕುಮಾರ್ ಅನ್ನೋರು ಬಂದು ಮತ್ತೆ ಅವನ ಜೊತೆ ಇನ್ನಿಬ್ರು ಬಂದವ್ರೆ, ಅವ್ರ ಹೆಸರು ನನಗೆ ಗೊತ್ತಿಲ್ಲ ಸರ್. ಒದ್ದು ಒಡೆದಿ ಅವ್ರಿಗೆ ಇಲ್ಲೇ ಪ್ರಜ್ಞೆ ತಪ್ಪಿದೆ, ಸೂಕಲಲ್ಲೆಲ್ಲ ಒದ್ದಿ ಪ್ರಜ್ಞೆ ತಪ್ಪಿದೆ. ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು ಅಲ್ಲಿ ಚಿಕಿತ್ಸೆ ಫಲಕಾರಿ ಸ್ಪಂದಿಸ್ತಾನೆ ಅವರು ಮೃತಪಟ್ಟಿದ್ದಾರೆ. ಅದಕ್ಕಾಗಿ ನಮಗೆ ನ್ಯಾಯ ಸಿಗಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೀವಿ ಸರ್.
ಸರ್, ಈಗ ನಡೆಯೋದಕ್ಕೆ ಏನಾದ್ರು ದ್ವೇಷ ಏನಾದ್ರು ಇದೆಯಾ ಅಂತ?
ಹಳೆ ದ್ವೇಷ ಏನೂ ಇಲ್ಲ ಸ್ವಾಮಿ. ನಮ್ಮ ಹುಡುಗ ಯಾವ ಸವಾಸಕ್ಕೂ ಹೋಯ್ತಿರ್ಲಿಲ್ಲ. ಅವನಾಯ್ತು, ಕಾರ್ಪೊರೇಷನ್ ಕೆಲಸ ಆಯ್ತು, ಬತ್ತ ಭಾನುವಾರ ಸಂಜೆ ತನಕ ಇದ್ದು ಸಂಜೆ ಮೇಲೆ ವಾರಕ್ಕೊಂದ್ಸಲ ಅವ್ನ್ ಏನದೇ ಅವ್ನ ಕಾರ್ಯ ಮಾಡ್ಕೊಂಡು ಅವ್ನ ಪಾಡ್ಗೆ ಅವ್ನು ಇರ್ತಿದ್ದ. ಇದ್ದಿದ್ದ ವ್ಯಕ್ತಿಗೆ ನಿಯತ್ತಾಗಿ ಇದ್ದವನಿಗೆ ಈ ಥರ ಮಾಡವ್ರೆ ಅಂದ್ರೆ ಏನು ಅವ್ರಿಗೆ ನಮ್ಮ ತಮ್ಮನ ಮೇಲೆ ಏನಿತ್ತು?
ಏನ್ ನಿಮ್ಮ ತಮ್ಮನ ಹೆಸರೇನು ಸರ್?
ರಾಕೇಶ್.
ಆಕ್ಸಿಡೆಂಟ್ ಆಗಿರೋದ್ರಿಂದ ಆ ತರ ಆಗಿರೋದು.
ಏನ್ ಕೆಲಸ ಏನಮ್ಮ?
ಆಕಸ್ಮಿಕವಾಗಿ ಈಗ ಆಕ್ಸಿಡೆಂಟ್ಗಳು ಆಗ್ತವೆ ಸರ್. ಆಕ್ಸಿಡೆಂಟ್ ಆದವ್ರಿಗೆಲ್ಲ ಹೊಡೆದು ಸಾಯಿಸ್ಬಿಡ್ತಾರ? ಅದರಿಂದ ನಮ್ಗೆ ನ್ಯಾಯ ಬೇಕು ಅಷ್ಟೇ, ಇನ್ನೇನು ಬೇಕಾಗಿಲ್ಲ ನಮ್ಗೆ.
ಈಗ ನ್ಯಾಯ ಹೊಡೆದಿ
ದಲಿತರುಗಳಿಗೆ ನ್ಯಾಯ ಸಿಗ್ಲೇಬೇಕು. ನ್ಯಾಯ ಕೊಡೋ ತನಕ ನಾವು ಎದ್ದೇಳೋದಿಲ್ಲ.
ಅಲ್ಲಮ್ಮ, ಈಗ ಹೇಳ್ತಾ ಇದ್ದಾರೆ ಕೆಲವೊಂದಷ್ಟು, ಈಗ ಬರೀ ಆಕ್ಸಿಡೆಂಟ್ ಮಾತ್ರ ಆಗಿದೆ, ಅದ್ರ ಮೇಲೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ರಿಪೋರ್ಟ್ ಬಂದೈತೆ, ಸಾಕ್ಷಿಗಳಿದ್ದಾರೆ,
ಸಾಕ್ಷಿಗಳಿದೆ.
ಸಾಕ್ಷಿ ಇದಾರಲ್ಲ
ಸಾಕ್ಷಿಗಳಿದ್ದಾರೆ ನಮ್ಮ ಹತ್ರ. ಸಾಕ್ಷಿ ಏನಿಲ್ಲ, ಅದನ್ನು ಪ್ರೂವ್ ಮಾಡ್ತೀವಿ. ಒಟ್ಟ ನಮಗ್ ನ್ಯಾಯ ಬೇಕು ಅಷ್ಟೇ.
ನಿಧಾನಕ್ಕೆ.